ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಘ, ಬಾರೋ ಬಾರೋ ನನ್ನ ರಾಜ ರಣ ವಿಕ್ರಮ ನಡೆಯ ಕ್ರಮ, ಮಾಡು ಕನ್ನಡದ ಸಂಗ್ರಾಮ, ರಣ ವಿಕ್ರಮ ನಡೆಯ ಕ್ರಮ. ಹೇ, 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 ಹೇ. ಆ, ಆ, ಆ. ಹೇ, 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 ಹೇ.
ನನ್ನ ಪ್ರತಿಯೊಂದು ಕಾರ್ಯ ಸಫಲವಾಗಿ ಸಾಧಿಸಬೇಕಾದರೆ ಇಂದು ಆ ಸಾಹುಕಾರನ ಮನೆ ಪ್ರವೇಶಿಸಲೇಬೇಕು. ಹಣದ ಚಮತ್ಕಾರದಿಂದ ಜಗಜಗಿಸುತ್ತಿರುವ ಆ ಪ್ರೇಮಿಯ ರೂಪ ಸೃಷ್ಟಿಗೆ ಈ ಕಾಳಿಂಗನ ಕಾಮ ದೃಷ್ಟಿಯನ್ನು ಬೀರಿ ಆ ಕನ್ಯೆಯನ್ನು ವರಿಸಿಕೊಂಡು ಆಮೇಲೆ ತೂಗಿ ನೋಡುವೆ ಈ ಬ್ರಹ್ಮಾಂಡವನ್ನ. ಓ, ಅವಳೆ ಇತ್ತ ಕಡೆ ಬಂದಂತೆ ಕಾಣುತ್ತಿದೆ. ಬರ್ಲಿ ಬರ್ಲಿ.
ಯಾರಿವನೋ ಈ ಮನ್ಮಥನ?
ಬುಲ್ಬುಲ್, ಮಾತಾಡಕ್ಕಿಲ್ವಾ?
ಏ ಮಿಸ್ಟರ್, ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ಸ್ವಲ್ಪ ದಾರಿ ಬಿಟ್ಟು ನಿಲ್ಲಿ.
ಬಹುದಿನದಿಂದ ಕಾಯ್ದು ಕುಳಿತ ಬೇಟೆ ಇಂದು ತಾನಾಗಿಯೇ ಪಂಜರದೊಳಗೆ ಬಂದು ಬಿದ್ದಿತಲ್ಲ ಎಂದು ನೋಡುತ್ತಿರುವೆನಷ್ಟೇ.
ಓ ರಾಜ್ಕುಮಾರ, ನಾನು ಯಾವ ಮನೆತನದಲ್ಲಿ ಜನಿಸಿದ ಹೆಣ್ಣೆಂದು ಸ್ವಲ್ಪ ವಿಚಾರದಿಂದ ಮಾತನಾಡಿ.
ನೀನೊಬ್ಬಳು ಆ ಗರ್ಭ ಶ್ರೀಮಂತ ಮನೆತನದಲ್ಲಿ ಜನಿಸಿದ ಹೆಣ್ಣೆಂದು ನನಗೆ ಚೆನ್ನಾಗಿ ಗೊತ್ತು ಪ್ರೇಮ. ಆದರೆ ಆ ದುಂಬಿಗೆ ಶ್ರೀಮಂತನ ತೋಟದಲ್ಲಿ ಅರಳಿದ ಹೂಗಳು ಅಷ್ಟೇ, ಕಾಡಿನಲ್ಲಿ ಅರಳಿ ನಿಂತ ಹೂಗಳು ಅಷ್ಟೇ. ಒಟ್ಟಾರೆಯಾಗಿ ಆ ಹೂವಿನ ಪರಿಮಳ ಹೀರುವುದೇ ಆ ದುಂಬಿಯ ಕೆಲಸವೆಂದಾಗ ಈ ನಿನ್ನ ಸುಂದರವಾದ ದೇಹದಿಂದ ಹೊರಸೂಸುತ್ತಿರುವ ಪರಿಮಳ ಚೆಲ್ಲನೆಗೆ.
ಸ್ವಲ್ಪ ನಾಲಿಗೆಯನ್ನು ಬಿಗಿ ಹಿಡಿದಿಟ್ಟುಕೊಂಡು ಮಾತನಾಡಿ. ನಾನು ಶ್ರೀಮಂತ ಮನೆತನದಲ್ಲಿ ಜನಿಸಿದ ಇವಳಿಗೆ ಸಿಕ್ಕ ಸಿಕ್ಕಂತೆ ಮಾತನಾಡಿದೆ ಆದ್ರೆ ನನ್ನ ತಂದೆಗೆ ಹೇಳಿ ನಿನ್ನ ಮೈ ಚರ್ಮವನ್ನು ಸುಲಿಸಬೇಕಾದಿತ್ತು. ಎಚ್ಚರ.
ಎಚ್ಚರ, ಎಚ್ಚರ, ಎಚ್ಚರ! ಎಚ್ಚರದ ಬಿಚ್ಚು ನುಡಿಗಳನ್ನಾಡುವ ಹುಚ್ಚು ಹೆಣ್ಣೆ, ನಿಮ್ಮಪ್ಪನಂತ ನೂರಾರು ಜನ ಶ್ರೀಮಂತರಿಗೆ ಸಿಂಹ ಸ್ವಪ್ನನಾಗಿ ನಿಂತಿರುವ ಈ ಕಾಳಿಂಗನ ಮೇಲೆ ಕೈ ಮಾಡುವ ಧೈರ್ಯ ನಿಮ್ಮಪ್ಪನಿಗೂ ಇಲ್ಲ, ನಿಮ್ಮಪ್ಪನಿಗೂ ಇಲ್ಲ.
ಏಯ್ ಬಡ ಬಿಖಾರಿ, ಮನೆಯಲ್ಲಿ ಬೀಸಲಿಕ್ಕೆ ತುಸು ಕಾಳಿಲ್ಲದಿದ್ದರು ಎಷ್ಟೊಂದು ಸೊಕ್ಕಿನಿಂದ ಮಾತನಾಡ್ತಾ ಇದೆಯಲ್ಲ ನೀನು. ಬರೀ ನಮ್ಮಪ್ಪನ ಹೆಸರು ಕೇಳಿದ್ರೆ ಸುತ್ತು ಏಳು ಹಳ್ಳಿಗಳೇ ಗಡಗಡನೆ ನಡುಗುತ್ತಿರುವಾಗ ಇನ್ನು ನೀನು ಅವನ ಎದುರಿಗೆ ನಿಂತು ಮಾತನಾಡಿದ್ರೆ ನಿನ್ನ ಕಾಲ ಯೋಗ ಸಮೀಪ ಬಂದಿತೆಂದು ತಿಳಿ.
ಜೀವನದ ಹಂಗು ತೊರೆದು ನಿಂತಿರುವ ಈ ಕಾಳಿಂಗನಿಗೆ ಪ್ರಾಣದ ಭೀತಿಯೇ? ಪ್ರೇಮ, ಈ ಪ್ರಾಪ್ತ ವಯಸ್ಸಿನಲ್ಲಿ ತುಂಬಿ ನಿಂತಿರುವ ಈ ನಿನ್ನ ಅಂಗ ಸೌಂದರ್ಯವನ್ನು ಹಾಗೆ ಕಾಲೇಜು ಮಟ್ಟದಲ್ಲಿ ಕಳೆದುಕೊಳ್ಳಬೇಡ. ನಿನ್ನೊಡೆಯನಾಗಿ ನಿನ್ನೊಂದಿಗೆ ರತಿಸುಖ ಹೊಂದಲು ಬಂದಿರುವ ಈ ನಿನ್ನ ಪ್ರಿಯತಮನನ್ನು ಪ್ರೇಮಿಸಿ ಬರಮಾಡಿಕೋ ನಿನ್ನ.
ದೂರ ಸರಿದು ನಿಂತುಕೊಳ್ಳೋ ದುರಾಚಾರಿ, ಮಾಡುವಂತನ ತಂಗಿ ಅಂತಿರುವ ಒಂದು ಹೆಣ್ಣನ್ನು ನಿನ್ನ ಕಾಮದ ದುರಾಸೆಗೆ ಬಲಿ ತೆಗೆದುಕೊಳ್ಳುವ ನೀನ್ ಯಾವ ಹೇಡಿ ಗಂಡಸು?
ತಂಗಿ ಬಾಯಿ ಮುಚ್ಚು ಪ್ರೇಮ. ನಮ್ಮಂತ ನವ ತರುಣರಿಗೆ ಎಲ್ಲರೂ ತಂಗಿ ಅಕ್ಕಂದಿರಾಗುತ್ತಾ ಹೋದರೆ ಈ ಪ್ರಪಂಚದ ಗತಿ ಹೇಗೆ? ಭಾರತ ಮಾತೆಯ ಒಡಲಲ್ಲಿ ಜನಿಸಿದ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳೆಂದು ಭಾವಿಸಬೇಡ. ನಿನ್ನೊಡೆಯನಾಗಿ ನಿನ್ನೊಂದಿಗೆ ರತಿಸುಖ ಹೊಂದಲು ಬಂದಿರುವ ಈ ನಿನ್ನ ಪ್ರಿಯತಮನನ್ನು ಪ್ರೇಮಿಸಿ ಬರಮಾಡಿಕೊ.
ಏಯ್, ನೀನೊಬ್ಬ ಕಾಮದ ಪಿಸಾಚಿ, ಬೊಗಳಿದ್ರೆ ಏನಾಗಬೇಕು? ಕರಿಮಣಿ ಸರ ಕಟ್ಟಿಸಿಕೊಂಡು ಮುತ್ತೈದೆಯಾಗಿ ಸಾಯುವುದಕ್ಕಿಂತ ಶಿವ ಶರಣಿಯಾಗಿ ಸತ್ತು ಶಿವನ ಸನ್ನಿಧಾನ ಸೇರುತ್ತೇನೆ. ಅಷ್ಟು ಅಲ್ಲದೆ ನನ್ನ ಕಾಮದ ಆಸೆ ಆಕಾಂಕ್ಷೆಗಳನ್ನೆಲ್ಲ ಕಾಲೇಜ್ ಕಲಿಯುವಾಗಲೇ ಬದಿಗಿಟ್ಟ ಒಂದು ಹೆಣ್ಣಿಗೆ ತಾಳಿಯ ಆಸೆ ವಿಷ ಬೆರೆಸಿ ಒಂದು ಹೆಣ್ಣಿನ ಜೀವನವನ್ನು ಹಾಳು ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವೇ ಈ ನಿನ್ನ ಹೇಳ್ತಿ ಜನ್ಮಕ್ಕೆ?
ನಾಚಿಕೆ, ನಾಚಿಕೆ ಎಂಬ ಮೂರಕ್ಷರದ ಪದ ನನಗೆ ತಿಳಿದಿದ್ದರೆ ನಾ ಈ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ ಪ್ರೇಮ. ನಿನ್ನ ಕಾಲೇಜದಲ್ಲಿ ನಡೆಯುತ್ತಿರುವ ಬಣ್ಣದ ಹಿತೋಪದೇಶ ನನಗೆ ತಿಳಿಸಲಿಕ್ಕೆ ಬರುತ್ತೀಯ? ನೀನಂದುಕೊಂಡಿರುವ ನಿನ್ನಂತ ನೂರಾರು ಆಸೆ ಆಕಾಂಕ್ಷೆಗಳನ್ನು ನಾನು ಕಾಲೇಜು ಮಟ್ಟದಲ್ಲಿಯೇ ಗಟ್ಟಿಯಾಗಿ ಮೆಟ್ಟಿ ನಿಂತಿದ್ದೇನೆ. ಅಂದಾಗ ಈಗ ನೀನು ಮನಸ್ಸು ಮಾಡಿದರೆ MBBS ಡಾಕ್ಟರ್ನ ಮಡದಿಯಾಗಿ ಸುಖದಿಂದ ಬಾಳಬಹುದು.
ಕಳಿಗ, ಏನ್ ಹೇಳ್ತಾ ಇದ್ರ ನೀವು? ನನ್ನಣ್ಣನ ಜೊತೆಗೂಡಿ ಕಲಿತ ನೀವು MBBS ಓದ್ತಾ ಇದ್ದೀರಾ? ನಿಜವಾಗ್ಲೂ ಹೇಳ್ತಾ ಇದ್ದೀರಾ ಈ ಮಾತನ್ನು?
ನಂಬಿ ಹಂಬಲಿಸಲು ಬರುತ್ತಿರುವ ಒಂದು ಹೆಣ್ಣಿನ ಮುಂದೆ ನಾನೇಕೆ ಸುಳ್ಳು ಮಾತನಾಡಲಿ ಪ್ರೇಮ? ನಿನಗೆ ನನ್ನ ಮಾತಿನ ಮೇಲೆ ವಿಶ್ವಾಸವಿರದಿದ್ದರೆ ನಿನ್ನಣ್ಣನನ್ನೇ ಕೇಳಿ ನೋಡು.
ಅಲ್ಲ ಅಂತ ಹೇಳಿದವರು ಯಾರು ಪ್ರಿಯತಮ?
ಹಾಗಾದರೆ ಕಲ್ಲಿನ ವೀಣೆಯಂತಿದ್ದ ಈ ಕಾಳಿಂಗನ ಮನಸ್ಸಿಗೆ ಪ್ರೇಮದ ವೀಣೆ ನುಡಿಸಿ ನಾದ ಹೊರ ಚಿಮ್ಮುವಂತೆ ಒಂದು ಪ್ರೇಮಗೀತೆ ಹಾಡಬಾರದೆ?
ಹೋಗಿಯಪ್ಪ, ನನಗಂತೂ ತುಂಬಾ ನಾಚಿಕೆ ಆಗುತ್ತೆ.
ನಾಚಿಕೆ ನಾಚಿಕೆ ಏಕೆ ಪಾಡುತ್ತಿರುವೆ ಪ್ರೇಮ? ಒಂದು ಹಾಡನ್ನು ಹಾಡು.